ವರುಣಾರ್ಭಟ, ವರುಣನ ಆರ್ಭಟ ರಾಜಸ್ಥಾನದಲ್ಲೂ ಕೂಡ ಮುಂದುವರಿತಾ ಇದೆ. ವರುಣನ ಅಬ್ಬರಕ್ಕೆ ರಾಜಸ್ಥಾನದ ಜನ ತತ್ತರಿಸಿ ಹೋಗಿದ್ದಾರೆ. ರಾಜಸ್ಥಾನ ಅಂದಾಗ ಮರುಭೂಮಿ, ಅಲ್ಲಿ ಮಳೆ ಕಮ್ಮಿ ಅಂತ ಜನ ಅನ್ಕೊಳ್ತಾರೆ. ಆದರೆ ಈ ಸಲ ರಣಮಳೆಗೆ ರಾಜಸ್ಥಾನವೂ ಕೂಡ, ಮರುಭೂಮಿ ರಾಜಸ್ಥಾನವೂ ಕೂಡ ತತ್ತರಿಸಿ ಹೋಗಿದೆ. ಊರಿಗೆ ಊರೇ ಮುಳುಗಡೆಯಾಗಿದೆ. ಇನ್ನು ರಾಜಸ್ಥಾನದ ಎಲ್ಲ ಭಾಗದಲ್ಲೂ ಕೂಡ ಜಲಾವೃತ ಆಗಿದೆ. Ajmer, Pushkar, Bundi ಮತ್ತು ಸವಾಯಿ ಹೀಗೆ ಅನೇಕ ಪ್ರದೇಶಗಳಲ್ಲಿ ಜಲಾವೃತ. ರಾಜಸ್ಥಾನದಲ್ಲಿ ಒಂದೇ ದಿನದಲ್ಲಿ ಆರು ಮಂದಿ ಬಲಿಯಾಗಿದ್ದಾರೆ. ರಣಮಳೆಗೆ ಮರುಭೂಮಿ ರಾಜಸ್ಥಾನ ತತ್ತರಿಸಿ ಹೋಗಿದೆ. ದೇಶದಾದ್ಯಂತ ಸಾಕಷ್ಟು ಭಾಗಗಳಲ್ಲಿ ಮಳೆ ಬರ್ತಾ ಇದೆ. ಜನರ ಜೀವನ ಅವ್ಯವಸ್ಥೆಗೆ ಹೋಗಿ ಬ ಹೋಗಿ ನಿಂತಿದೆ. ಒಂದು ಕಡೆ Ajmer, Pushkar, Bundi, ಸವಾಯಿ ಮತ್ತು Pali ಈ ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳಾಗಿದೆ. ಈ ಪ್ರದೇಶದಲ್ಲೆಲ್ಲ ಗಮನಿಸ್ತಾ ಇದ್ದೀರಾ, ರಾಜಸ್ಥಾನದ ಅನೇಕ ಪ್ರದೇಶಗಳಲ್ಲಿ ಈಗ ಜಲಾವೃತ ಆಗಿದೆ. ಜಲಾವೃತದಿಂದ ರಸ್ತೆ ಸಂಪರ್ಕ ಕಟ್ಟಾಗಿದೆ, ಸೇತುವೆಗಳು ಮುಳುಗಡೆಯಾಗಿದೆ, ಮತ್ತು ಮನೆಗಳು ಎಲ್ಲ ಕುಸ್ತೋಗಿದೆ. ಒಂದೇ ದಿನ ಆರು ಜನ ಸಾವನ್ನಪ್ಪಿದ್ದಾರೆ. ರಾಜಸ್ಥಾನದಲ್ಲಿ ಸಹಜವಾಗಿ ಮಳೆ ಕಮ್ಮಿ, ಬಿಸಿಲು ಜಾಸ್ತಿ, ಮರುಭೂಮಿ ಅಂತೆಲ್ಲ ನಾವು ಕರಿತೀವಿ. ಆದರೆ ಈಗ ಏನಾಗ್ತಾ ಇದೆ ಅಂದರೆ ಒಟ್ಟು ದೇಶಕ್ಕೆ ದೇಶವೇ ಜಲಾವೃತ ಆಗುವಂತಹ ಪರಿಸ್ಥಿತಿಗೆ ಬಂದು ನಿಂತಿದೆ ಈ ಸಲದ ಮುಂಗಾರು. ಅನೇಕ ಭಾಗಗಳಲ್ಲಿ ಈಗ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹೇಗೆಂದರೆ ಹಿಮಾಚಲ ಪ್ರದೇಶ ಮತ್ತು ಆ ಭಾಗದಲ್ಲೆಲ್ಲ ಸಾಕಷ್ಟು ಸಮಸ್ಯೆ ಆಗಿದೆ. ಯಾಕಂದರೆ ಗುಡ್ಡ ಕುಸಿತ ಆಗ್ತಾ ಇದೆ, ರಸ್ತೆ ಸಂಪರ್ಕ ಕಡಿತ ಆಗ್ತಾ ಇದೆ, ಜನರು ಕೂಡ ಈಗ ಜಲಸಮಾಧಿಯಾಗಿ ಹೋಗ್ತಾ ಇದ್ದಾರೆ, ಆಸ್ತಿ ಪಾಸ್ತಿ ಕಳ್ಕೊಳ್ತಾ ಇದ್ದಾರೆ. ಈಗ ವರುಣ ಈಗ ರಾಜಸ್ಥಾನಕ್ಕೆ ಶಿಫ್ಟ್ ಆಗಿದ್ದಾನೆ ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ನಗರ ಪ್ರದೇಶದಲ್ಲಿ ಇಲ್ಲಿ ಮನೆಗಳಿದ್ದಾವೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಿದ್ದಾವೆ, ಎಲ್ಲವೂ ಕೂಡ ಈಗ ಜಲಾವೃತವಾಗಿ ಹೋಗಿದೆ. ಯಾಕಂದರೆ ಈ ಸಲ ಮುಂಗಾರು ಕೂಡ ಆದಷ್ಟು ಬೇಗನೆ ಎಂಟ್ರಿ ಕೊಡ್ತು. ಎಂಟ್ರಿ ಕೊಟ್ಟು ಇವಾಗ ದೇಶದಾದ್ಯಂತ ಸಾಕಷ್ಟು ಸಮಸ್ಯೆಗಳಿಗೂ ಕೂಡ ಕಾರಣ ಆಗ್ತಾ ಇದೆ. ಅದ್ರ ಜೊತೆಗೆ ಜನಜೀವನ ಅಸ್ತವ್ಯಸ್ತ. ಇನ್ನು ಗ್ರಾಮೀಣ ಭಾಗಕ್ಕೆ ಹೋದರೆ ರೈತಾಪಿ ವರ್ಗದವರಿಗೂ ಸಮಸ್ಯೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ರಾಜಸ್ಥಾನದಲ್ಲಿ ಜನಜೀವನ ಒಂಥರ ಜಿಗುಪ್ಸೆ ಆಗ್ಬಿಟ್ಟಿದೆ. ರಕ್ಕಸ ಮಳೆಗೆ ವ್ಯಕ್ತಿಯ ರಕ್ಷಣೆ ಮಾಡಿದ್ರು ಕೊಚ್ಚಿ ಹೋಗ್ತಾ ಇದ್ದ ಆತ. ಮತ್ತೊಂದು ಕಡೆ ಟ್ರ್ಯಾಕ್ಟರ್ ಸವಾರ ಬದುಕಿದ್ದೇ ಪವಾಡ. ಪಾರ್ವತಿ ನದಿಯಲ್ಲಿ ಎರಡು ಟ್ರ್ಯಾಕ್ಟರ್ಗಳು ನೀರ್ಪಾಲಾದವು. ವಾಹನ ಸವಾರರ ಪರದಾಟ ಒಂದು ಕಡೆ, ಜನಜೀವನ ಅಸ್ತವ್ಯಸ್ತ ಆಗಿದೆ ಮತ್ತೊಂದು ಕಡೆ. ನಗರ ಪ್ರದೇಶ, ಗ್ರಾಮೀಣ ಪ್ರದೇಶ ಎರಡು ಕಡೆನೂ ಸಮಸ್ಯೆ. ಇನ್ನು ರಸ್ತೆಗಳು ನದಿಯಂತಾಗಿದ್ದಾವೆ, ಜಮೀನುಗಳೆಲ್ಲ ಜಲಾವೃತ ಆಗಿ ಹೋಗಿದ್ದಾವೆ. ಇವತ್ತು ರಾಜಸ್ಥಾನದಲ್ಲಿ ಭಾರೀ ಮಳೆಯಾಗುವಂತಹ ಸಾಧ್ಯತೆ ಇದೆ. ಯಾಕಂದರೆ ರಾಜಸ್ಥಾನದಲ್ಲಿ ಸಹಜವಾಗಿ ಮಳೆ ಕಡಿಮೆ, ಮರುಭೂಮಿ, ಬಿಸಿಲು ಜಾಸ್ತಿ ಅಂತೆಲ್ಲ ಹೇಳ್ತಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದಾರಾ ನೋಡಿ, ಇಲ್ಲಿ ಕೊಚ್ಚಿ ಹೋಗ್ತಾ ಇದ್ದಾರೆ ಒಬ್ಬ ವ್ಯಕ್ತಿ, ಅವ್ರನ್ನ ರಕ್ಷಣೆ ಮಾಡಿದ್ದೇ ಪುಣ್ಯ ಅಂತ ಹೇಳ್ಬೋದು. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಜನಜೀವನ ಯಾವ ರೀತಿಯಾಗಿ ಅಸ್ತವ್ಯಸ್ತ ಆಗಿ ಹೋಗ್ತಾ ಇದೆ ಅಂದರೆ, ಒಂದು ಕಡೆ ಈ ವಾಯುಭಾರ ಕುಸಿತ, ಈ ವಾಯುಭಾರ ಕುಸಿತದಿಂದ ಇಷ್ಟೆಲ್ಲ ಸಮಸ್ಯೆಗಳಾಗ್ತಾ ಇದೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ, ಕೊಚ್ಚಿ ಹೋಗ್ತಾ ಇದ್ರು ಆ ವ್ಯಕ್ತಿ, ಆ ಮತ್ತೆ ಧೈರ್ಯ ಮಾಡಿ ಅವ್ರನ್ನ ಅಲ್ಲಿ ತಮ್ಮ ಚಾಣಾಕ್ಷತನದಿಂದ ಅವ್ರನ್ನ ಅಲ್ಲಿ ಅಲ್ಲಿದ್ದಂಥ ಕೆಲವೊಂದಿಷ್ಟು ಜನಗಳು ಅವ್ರನ್ನ ರಕ್ಷಣೆ ಮಾಡಿದ್ದಾರೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಮತ್ತು ಬ ಅನೇಕ ಕಡೆ ಇದೆ ಈ ಥರದೊಂದಿಷ್ಟು ಇನ್ಸಿಡೆಂಟ್ಗಳು ಕೂಡ ನಡೀತಾ ಇದ್ದಾವೆ. ಈ ಇತ್ತೀಚೆಗೆ ಕಣಿವೆ ರಾಜ್ಯದಲ್ಲೂ ಕೂಡ ಇದೇ ಥರದ ಇನ್ಸಿಡೆಂಟ್ ಆಯಿತು. ಈಗ ಅಸ್ ಅಸ್ಸಾಂ ಇರ್ಬೋದು, ಮಣಿಪುರ ಇರ್ಬೋದು, ಆ ಭಾಗದಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಟ್ರ್ಯಾಕ್ಟರ್ ಕೂಡ ಅಲ್ಲಿ ಕೊಚ್ಕೊಂಡು ಹೋಗಿರುವಂಥದ್ದು ಕೂಡ ಅಲ್ಲಿ ಗಮನಿಸ್ತಾ ಇದ್ದೀರಾ. ಒಂದಲ್ಲ ಎರಡು ಟ್ರ್ಯಾಕ್ಟರ್ ಇದ್ದಾವೆ, ಎರಡು ಟ್ರ್ಯಾಕ್ಟ್ರು ಕೊಚ್ಕೊಂಡು ಹೋಗಿದ್ದಾವೆ. ನೋಡಿ, ಟ್ರ್ಯಾಕ್ಟರ್ಗಳೇ ಕೊಚ್ಕೊಂಡು ಹೋಗ್ತಾ ಇದ್ದಾವೆ. ಕ್ವಿಂಟಾಲ್ ಗಟ್ಟಲೆ ಟನ್ ಗಟ್ಟಲೆ ವೆಯ್ಟ್ ಇರ್ತದೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇನ್ನು ಮನುಷ್ಯರು ಯಾವ ಲೆಕ್ಕ ಈ ಪ್ರವಾಹಕ್ಕೆ? ಎಪ್ಪತ್ತು ಎಂಬತ್ತು ಕೆ ಜಿ ಇರುವಂಥ ಮನುಷ್ಯರಲ್ಲಿ ಏ ಟನ್ಗಟ್ಟಲೆ ತೂಕ ಇರುವಂಥ ಟ್ರ್ಯಾಕ್ಟ್ರಲ್ಲಿ ನೋಡಿ, ಅಲ್ಲಿ ಅದೃಷ್ಟವಶಾತ್ ಆ ವ್ಯಕ್ತಿಯನ್ನು ಈಗ ರಕ್ಷಣೆ ಮಾಡಿದ್ದಾರೆ. ಸ್ವಲ್ಪ ಯಾಮಾರಿದ್ರು, ಸ್ವಲ್ಪ ಎಲ್ಲಾದರೂ ಅಲ್ಲಿ ತಮ್ಮ ಅಜಾಗರೂಕತೆಯನ್ನು ತೋರಿಸಿದ್ರು ಆ ಕಡೆ ಇದ್ದಂಥ ಜನಗಳು, ಅವ್ರು ಕೊಚ್ಕೊಂಡು ಹೋಗೇ ಬಿಡ್ತಾ ಇದ್ರು. ತಮ್ಮ ಚಾಣಾಕ್ಷತನದಿಂದ ಆ ವ್ಯಕ್ತಿಯನ್ನು ಬದುಕಿಸಿದ್ದಾರೆ. ನೋಡಿ, ಅಲ್ಲಿ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ.